ಮೊದಲನೆಯ ಪ್ರಶ್ನೆ, ಯಾವ ಎಲೆಯು ದೃಷ್ಟಿಯ ಕೊರತೆಯನ್ನು ಕಡಿಮೆ ಮಾಡುತ್ತದೆ? ಎ ಕರಿಬೇವು, ಬಿ ಮೆಂತ್ಯ ಸೊಪ್ಪು, ಸಿ ಪುದೀನ ಎಲೆ, ಡಿ ನುಗ್ಗೆ ಸೊಪ್ಪು. ಉತ್ತರ ಡಿ ನುಗ್ಗೆ ಸೊಪ್ಪು. ನುಗ್ಗೆ ಸೊಪ್ಪು ಕಣ್ಣಿಗೆ ತುಂಬ ಒಳ್ಳೆಯದು. ನುಗ್ಗೆ ಸೊಪ್ಪಿನಲ್ಲಿ ಪೋಷಕಾಂಶಗಳು ಚೆನ್ನಾಗಿರುತ್ತವೆ. ಕಣ್ಣಿನ ಸಮಸ್ಯೆಗಳು ದೂರವಾಗುತ್ತವೆ ಹಾಗೂ ದೃಷ್ಟಿದೋಷ ಇದ್ದರೆ ಬೇಗ ಗುಣವಾಗುತ್ತದೆ. ಎರಡನೆಯ ಪ್ರಶ್ನೆ, ಭೂಮಿಯ ಮೇಲೆ ಬೆಳೆದ ಮೊದಲ ತರಕಾರಿ ಯಾವುದು? ಎ ಟೊಮ್ಯಾಟೊ, ಬಿ ಆಲೂಗಡ್ಡೆ, ಸಿ ಅವರೆಕಾಳು, ಡಿ ಬದನೆಕಾಯಿ. ಉತ್ತರ ಬಿ ಆಲೂಗಡ್ಡೆ. ಭೂಮಿಯ ಮೇಲೆ ಬೆಳೆದ ಮೊದಲ ತರಕಾರಿ ಅಂದರೆ ಅದು ಆಲೂಗಡ್ಡೆ ಆಗಿದೆ. ಮೂರನೆಯ ಪ್ರಶ್ನೆ, ಭಾರತದ ರಾಷ್ಟ್ರೀಯ ಜಲಪ್ರಾಣಿ ಯಾವುದು? ಎ ಆಮೆ, ಬಿ ಡಾಲ್ಫಿನ್, ಸಿ ಮೀನು, ಡಿ ಮೊಸಳೆ. ಉತ್ತರ ಬಿ ಡಾಲ್ಫಿನ್. ಡಾಲ್ಫಿನ್ ಭಾರತದ ರಾಷ್ಟ್ರೀಯ ಜಲಪ್ರಾಣಿಯಾಗಿದೆ. ನಾಲ್ಕನೆಯ ಪ್ರಶ್ನೆ, ಐಫೆಲ್ ಟವರ್ ಯಾವ ದೇಶದಲ್ಲಿದೆ? ಎ ಭಾರತದಲ್ಲಿ, ಬಿ ಜಪಾನಿನಲ್ಲಿ, ಸಿ ಸೌದಿ ಅರೇಬಿಯಾದಲ್ಲಿ, ಡಿ ಪ್ಯಾರಿಸ್ನಲ್ಲಿ. ಉತ್ತರ ಡಿ ಪ್ಯಾರಿಸ್ನಲ್ಲಿ. ಐಫೆಲ್ ಟವರ್ ಫ್ರಾನ್ಸ್ ದೇಶದ ಪ್ಯಾರಿಸ್ ನಗರದಲ್ಲಿರುವ ಕಬ್ಬಿಣದ ಗೋಪುರ. ಇದು ಪ್ಯಾರಿಸ್ ನಗರದ ಸಂಕೇತವಾಗಿದ್ದು ಪ್ರಪಂಚದ ಅತ್ಯಂತ ಪ್ರಸಿದ್ಧ ಕಟ್ಟಡಗಳಲ್ಲಿ ಒಂದಾಗಿದೆ. ಐದನೆಯ ಪ್ರಶ್ನೆ, ಮ್ಯಾಗಿ ಹೆಚ್ಚಾಗಿ ತಿನ್ನುವುದರಿಂದ ಯಾವ ರೋಗ ಬರುತ್ತದೆ? ಎ ಮಧುಮೇಹ, ಬಿ ಲಿವರ್ ಸಮಸ್ಯೆ, ಸಿ ಕ್ಯಾನ್ಸರ್, ಡಿ ಹೃದಯ ರೋಗ. ಉತ್ತರ ಡಿ ಹೃದಯ ರೋಗ. ಮ್ಯಾಗಿ ಹೆಚ್ಚಾಗಿ ತಿನ್ನುವುದರಿಂದ ಹೃದಯ ರೋಗ ಬರುತ್ತದೆ. ಇದು ದೇಹದಲ್ಲಿ ಕೆಟ್ಟ ಕೊಲೆಸ್ಟ್ರಾಲ್ ಮಟ್ಟವನ್ನು ಹೆಚ್ಚಿಸುತ್ತದೆ. ಇದರಿಂದಾಗಿ ಹೃದಯವು ಸರಿಯಾಗಿ ಕಾರ್ಯನಿರ್ವಹಿಸಲು ಸಮಸ್ಯೆಗಳನ್ನು ಸೃಷ್ಟಿಸುತ್ತದೆ. ಆರನೆಯ ಪ್ರಶ್ನೆ, ಯಾವ ಹಣ್ಣು ನಿಮಿಷಗಳಲ್ಲಿ ತಲೆನೋವನ್ನು ಕಡಿಮೆ ಮಾಡುತ್ತದೆ? ಎ ಬಾಳೆಹಣ್ಣು, ಬಿ ಸೀಬೆಹಣ್ಣು, ಸಿ ಪೇರಳೆ ಹಣ್ಣು, ಡಿ ಕಿತ್ತಳೆ ಹಣ್ಣು. ಉತ್ತರ ಎ ಬಾಳೆಹಣ್ಣು. ಬಾಳೆಹಣ್ಣುಗಳು ತಲೆನೋವಿಗೆ ಉತ್ತಮ ಆಹಾರವಾಗಿದೆ. ಏಕೆಂದರೆ ಬಾಳೆಹಣ್ಣಿನಲ್ಲಿ ಪೊಟ್ಯಾಸಿಯಂ, ಮೆಗ್ನೀಸಿಯಂ, ಬಿ ಜೀವಸತ್ವಗಳು ಹಾಗೂ ಕಾರ್ಬೋಹೈಡ್ರೇಟ್ಗಳು ಹೆಚ್ಚಾಗಿದೆ. ಬಾಳೆಹಣ್ಣು ನಿಮಿಷಗಳಲ್ಲಿ ತಲೆನೋವನ್ನು ಕಡಿಮೆ ಮಾಡುತ್ತದೆ. ಏಳನೆಯ ಪ್ರಶ್ನೆ, ಹೆಚ್ಚು ಒತ್ತಡದಲ್ಲಿದ್ದರೆ ನಮ್ಮ ದೇಹದಲ್ಲಿನ ಯಾವ ಅಂಗವು ದುರ್ಬಲಗೊಳ್ಳುತ್ತದೆ? ಎ ಶ್ವಾಸಕೋಶಗಳು, ಬಿ ಮೆದುಳು, ಸಿ ಯಕೃತ್, ಡಿ ಹೃದಯ. ಉತ್ತರ ಡಿ ಹೃದಯ. ಹೆಚ್ಚು ಒತ್ತಡದಲ್ಲಿದ್ದರೆ ನಮ್ಮ ದೇಹದಲ್ಲಿನ ಹೃದಯ ದುರ್ಬಲಗೊಳ್ಳುತ್ತದೆ. ಎಂಟನೆಯ ಪ್ರಶ್ನೆ, ಮೂತ್ರಪಿಂಡದಲ್ಲಿ ಕಲ್ಲುಗಳು ಇರುವುದರಿಂದ ಯಾವ ಹಣ್ಣು ಹಾನಿಕರ? ಎ ಬಾಳೆಹಣ್ಣು, ಬಿ ಕಲ್ಲಂಗಡಿ, ಸಿ ಮಾವು, ಡಿ ಪಪ್ಪಾಯಿ.
ಉತ್ತರ ಡಿ ಪಪ್ಪಾಯಿ. ಹಣ್ಣುಗಳು ಆರೋಗ್ಯಕ್ಕೆ ಒಳ್ಳೆಯದು. ಆದರೆ ಮೂತ್ರಪಿಂಡದಲ್ಲಿ ಕಲ್ಲುಗಳು ಇರುವವರು ಪಪ್ಪಾಯಿ ಹಣ್ಣುಗಳನ್ನು ಹೆಚ್ಚಾಗಿ ಸೇವಿಸಬಾರದು. ಒಂಬತ್ತನೆಯ ಪ್ರಶ್ನೆ, ವಾಷಿಂಗ್ ಮಿಷನ್ ಕಂಡುಹಿಡಿದ ದೇಶ ಯಾವುದು? A England, B Germany, C Sri Lanka, D America. ಉತ್ತರ ಬಿ ಜರ್ಮನಿ. ಬಟ್ಟೆ ಒಗೆಯುವ ವಾಷಿಂಗ್ ಮಿಷನ್ ಕಂಡುಹಿಡಿದ ದೇಶ ಎಂದರೆ ಅದು ಜರ್ಮನಿ ಆಗಿದೆ. 10ನೇ ಪ್ರಶ್ನೆ, ಅರ್ಧ ತಲೆನೋವನ್ನು ಕಡಿಮೆ ಮಾಡುವ ಆಹಾರ ಯಾವುದು? ಎ ಜೀರಿಗೆ, ಬಿ ಕೊತ್ತಂಬರಿ ಸೊಪ್ಪು, ಸಿ ನಿಂಬೆಕಾಯಿ, ಡಿ ಶುಂಠಿ. ಉತ್ತರ ಡಿ ಶುಂಠಿ. ಅರ್ಧ ತಲೆನೋವನ್ನು ಕಡಿಮೆ ಮಾಡುವ ಆಹಾರ ಪದಾರ್ಥ ಅಂದರೆ ಅದು ಶುಂಠಿ ಆಗಿದೆ. 11ನೇ ಪ್ರಶ್ನೆ, ಯಾವ ಪ್ರಾಣಿಯು ಮೂರು ಕಣ್ಣು ರೆಪ್ಪೆಗಳನ್ನು ಹೊಂದಿದೆ? ಎ ಆನೆ, ಬಿ ಒಂಟೆ, ಸಿ ಜಿರಾಫೆ, ಡಿ ಟೈಗರ್. ಉತ್ತರ ಬಿ ಒಂಟೆ. ಒಂಟೆಗಳಲ್ಲಿ ಒಂದಲ್ಲ ಎರಡಲ್ಲ, ಮೂರು ಕಣ್ಣು ರೆಪ್ಪೆಗಳನ್ನು ಹೊಂದಿದೆ. 12ನೇ ಪ್ರಶ್ನೆ, ಯಾವ ತರಕಾರಿ ತಿನ್ನುವುದರಿಂದ ದೃಷ್ಟಿ ಹೆಚ್ಚುತ್ತದೆ? ಎ ಆಲೂಗಡ್ಡೆ, B carrot, C tomato, C ಪಪ್ಪಾಯಿ. ಉತ್ತರ ಬಿ ಕ್ಯಾರೆಟ್. ಕಣ್ಣಿನ ದೃಷ್ಟಿಯನ್ನು ಚುರುಕುಗೊಳಿಸಲು ಕ್ಯಾರೆಟ್ ತಿನ್ನಬೇಕು. 13ನೇ ಪ್ರಶ್ನೆ, ವಿಮಾನದಲ್ಲಿ ಯಾವ ಹಣ್ಣುಗಳನ್ನು ತೆಗೆದುಕೊಳ್ಳಲಾಗುವುದಿಲ್ಲ? ಎ ಮಾವು, ಬಿ ತೆಂಗಿನಕಾಯಿ, ಸಿ ಡ್ರ್ಯಾಗನ್ ಫ್ರೂಟ್ಸ್, ಡಿ ಕಿವಿ ಹಣ್ಣು. ಉತ್ತರ ಬಿ ತೆಂಗಿನಕಾಯಿ. ವಿಮಾನದಲ್ಲಿ ತೆಂಗಿನಕಾಯಿಗಳನ್ನು ತೆಗೆದುಕೊಳ್ಳೋದಕ್ಕೆ ಅನುಮತಿ ಇಲ್ಲ. 14ನೇ ಪ್ರಶ್ನೆ, ಬಾಯಿಂದ ಬರುವ ಕೆಟ್ಟ ವಾಸನೆಯನ್ನು ಹೋಗಲಾಡಿಸಲು ಯಾವುದನ್ನು ತಿನ್ನಬೇಕು? ಎ ಚಕ್ಕೆ, ಬಿ ಲವಂಗ, ಸಿ ಜೀರಿಗೆ, ಡಿ ಓಂಕಾಳು. ಉತ್ತರ ಬಿ ಲವಂಗ. ಬಾಯಿಂದ ಬರುವ ಕೆಟ್ಟ ವಾಸನೆಯನ್ನು ಹೋಗಲಾಡಿಸಲು ಲವಂಗವನ್ನು ತಿನ್ನಬೇಕು. 15ನೇ ಪ್ರಶ್ನೆ, ಯಾವ ದೇಶವು ವಾಮಾಚಾರವನ್ನು ನಿಷೇಧಿಸಿದೆ? A Bharat, B Saudi Arabia, C China, D Pakistan. ಉತ್ತರ ಬಿ ಸೌದಿ ಅರೇಬಿಯಾ. ಸೌದಿ ಅರೇಬಿಯಾ ದೇಶವು ವಾಮಾಚಾರವನ್ನು ನಿಷೇಧಿಸಿದೆ. 16ನೇ ಪ್ರಶ್ನೆ, ಕ್ರಿಸ್ಮಸ್ ಯಾವ ದೇಶದ ಹಬ್ಬ? A Bharat, B China, C Japan, D America. ಉತ್ತರ ಡಿ ಅಮೆರಿಕ. ಕ್ರಿಸ್ಮಸ್ ಅಮೆರಿಕ ದೇಶದ ಹಬ್ಬ ಆಗಿದೆ. 17ನೇ ಪ್ರಶ್ನೆ, ಯಾವ ಹಕ್ಕಿ ಸಿಂಹದಂತೆ ಗರ್ಜಿಸಬಲ್ಲದು? ಎ ಉಷ್ಟ್ರಪಕ್ಷಿ, ಬಿ ರಾಜಹಂಸ, ಸಿ ಗುನುಗುವ ಹಕ್ಕಿ, ಡಿ ಹೆರಾನ್.
ಉತ್ತರ ಎ ಉಷ್ಣಪಕ್ಷಿ. ಉಷ್ಣಪಕ್ಷಿ ಸಿಂಹದಂತೆ ಗರ್ಜಿಸಬಹುದು. 18ನೆಯ ಪ್ರಶ್ನೆ, ಪರ್ವತಗಳ ರಾಣಿ ಎಂದು ಯಾವ ರಾಜ್ಯವನ್ನು ಕರೆಯಲಾಗುತ್ತದೆ? A Bihar, B Jharkhand, C Maharashtra, D Rajasthan. ಉತ್ತರ ಬಿ ಜಾರ್ಖಂಡ್. ಪರ್ವತಗಳ ರಾಣಿ ಎಂದು ಜಾರ್ಖಂಡ್ ರಾಜ್ಯವನ್ನು ಕರೆಯಲಾಗುತ್ತದೆ. 19ನೇ ಪ್ರಶ್ನೆ, ಅತಿಯಾಗಿ ಆಲೋಚನೆ ಮಾಡುವವರಲ್ಲಿ ಅತಿ ಶೀಘ್ರವಾಗಿ ಬರುವ ವ್ಯಾಧಿ ಯಾವುದು? ಎ ಮರುಗುಳಿತನ, ಬಿ ಕ್ಯಾನ್ಸರ್, ಸಿ ಪಕ್ಷವಾತ, ಡಿ ನಿದ್ರಾಹೀನತೆ. ಉತ್ತರ ಎ ಮರುಗುಳಿತನ. ಅತಿಯಾದ ಆಲೋಚನೆ ಅನಾರೋಗ್ಯಕ್ಕೆ ಕಾರಣವಾಗುತ್ತದೆ. ಇದನ್ನು ಅತಿಯಾಗಿ ಆಲೋಚನೆ ಮಾಡುವುದರಿಂದ ಬಹುಬೇಗ ಅಂತವರಲ್ಲಿ ಮರುಗುಳಿತನ ಬರುತ್ತದೆ. ಚಿಂತೆ ಬಹಳಷ್ಟು ಜನರ ಮಾನಸಿಕ ಮತ್ತು ಶಾರೀರಿಕ ಆರೋಗ್ಯದ ಮೇಲೆ ಪ್ರಭಾವವನ್ನು ಬೀರುತ್ತದೆ ಎಂದು ತಜ್ಞರು ಹೇಳುತ್ತಾರೆ. 20ನೇ ಪ್ರಶ್ನೆ, ನಮ್ಮ ಸಾವಿಗೂ ಒಂದು ಗಂಟೆ ಮೊದಲು ನಮಗೆ ಸಿಗುವ ಸೂಚನೆ ಯಾವುದು? ಎ ಹಿರಿಯರು ಕಾಣಿಸುವುದು, ಬಿ ಸುವಾಸನೆ ಬರುವುದು, ಸಿ ಬೆಳಕು ಕಾಣುವುದಿಲ್ಲ, ಡಿ ನೆರಳು ಕಾಣುವುದಿಲ್ಲ. ಉತ್ತರ ಮೇಲಿನ ಎಲ್ಲವೂ. ನಮ್ಮ ಸಾವಿಗೂ ಒಂದು ಗಂಟೆಯ ಮೊದಲು ನಮಗೆ ಸಿಗುವ ಸೂಚನೆ ಹಿರಿಯರು ಕಾಣಿಸುವುದು, ಸುವಾಸನೆ ಬರುವುದು, ಬೆಳಕು ಕಾಣುವುದಿಲ್ಲ, ನೆರಳು ಕಾಣುವುದಿಲ್ಲ.